ಸಂಜೆಯ ನಮಸ್ಕಾರಗಳು. ಕನ್ನಡ ಸಾಹಿತ್ಯ ಪರಿಷತ್ತು ಬೆಳಗಾವಿ ಜಿಲ್ಲೆ ಮತ್ತು ಕನ್ನಡ ಸಾಂಸ್ಕೃತಿಕ ಭವನದ ಕ್ಷೇಮಾಭಿವೃದ್ಧಿ ಸಂಘ ಬೆಳಗಾವಿ ಜಿಲ್ಲೆ ಶತಮಾನ ಕಂಡ ಸಾಹಿತಿಗಳ ತಿಂಗಳ ಉಪನ್ಯಾಸ ಇದು ನಮ್ಮದು ಇಪ್ಪತ್ತನೇದ್ದು. ಈ ತಿಂಗಳ ಹುಡುಕ್ಯಾಡಿ ಹುಡುಕ್ಯಾಡಿ ಇಟ್ಟಿದ್ದೆ, ಸಿಕ್ಕಿರಲಿಲ್ಲ. ಪ್ರಕಾಶೇ ನಮ್ಮ ಗಿರಿಮಲ್ ಅವರು ಫೋನ್ ಹಚ್ಚಿದೆ, ಸರ್ ಈ ತಿಂಗಳ ನಮ್ಮ ರಾಜ್ಯ ಸರ್ಕಾರ ಮರ್ತಂಥದ್ದು ಬ ಬೆಳಗಾವದೊಳಗೆ ಅಧಿವೇಶನ ಇದನ್ನು ಮಾಡಿದ್ರೆ ಮೊನ್ನೆ ಕಾಂಗ್ರೆಸ್ ಇದನ್ನು ಅದ್ರೊಳಗೆ ಮರ್ತಾರೆ. ಅದಕ್ಕೆ ಹರ್ಡೇಕರ್ ಮಂಜಪ್ಪ ಅದಾರ್ರಿ, ಅವ್ರು ನಮ್ಮ ಜಿಲ್ಲಾದೊಳಗೆ ಕೆಲಸ ಮಾಡಿದಾರು, ಸಾಕಷ್ಟು ಕೆಲಸ ಮಾಡಿದಾರು, ಅದನ್ನ ಇಟ್ಕೋರಿ ಅಂತಂದರು. ಹುಡುಕ್ಯಾಡಿದೆ, ಸಿಕ್ತು. ಈ ಸಲ ಅದನ್ನು ಯಾರಿಗೆ ಕೊಡ್ಬೇಕಂತ ಭಾಳ ವಿಚಾರ ಮಾಡಿದ ಕೂಡಲೇ ನಮ್ಮ ವಚನ ಸಾಹಿತ್ಯವನ್ನು ಬೆಳಗಾವದೊಳಗೆ ಅತಿ ಹೆಚ್ಚು ಉಪನ್ಯಾಸ ಕೊಡೋರು ಅಂತಂದ್ರೆ ಶ್ರೀಕಾಂತ್ ಶನ್ವಾಡ ಅವರು. ಅವರ ನನ್ನ ನೆನಪಂದರು, ಅವರಿಗೆ ಆ ವಿಷಯವನ್ನು ಕೊಟ್ಟೆ. ಇವತ್ತಿನ ಸಮಾರಂಭದ ಅಧ್ಯಕ್ಷತೆ ವಹಿಸಿದಂಥ ಶ್ರೀಮತಿ ಮಂಗಳಾ ಮೆಟಗುಡ್ ಅವರಿಗೆ ವಂದಿಸುತ್ತಾ, ಅದೇ ರೀತಿ ಇವತ್ತಿನ ನಮ್ಮ ಕರೆಗೆ ಓಗೊಟ್ಟು ಆಗಮಿಸಿದ ಉಪನ್ಯಾಸಕರಾದಂಥ ಪ್ರೊಫೆಸರ್ ಶ್ರೀಕಾಂತ್ ಶನ್ವಾಡ್ ಅವರಿಗೂ ನಮಸ್ಕರಿಸುತ್ತಾ, ಅದೇ ರೀತಿ ಇವತ್ತಿನ ಮುಖ್ಯ ಅತಿಥಿಗಳಾಗಿ ಶ್ರೀಯುತ ಎಸ್ ಸಿ ಸಿದ್ನಾಳ್ ಅವರು, ಅಧ್ಯಕ್ಷರು ನಿವೃತ್ತ ನೌಕರ ಸಂಘ ಬೆಳಗಾವಿ, ಇವರಿಗೆ ಒಂದು ಕರೆ ಮಾಡಿದೆ, ಸರ್ ಹಿಂಗೆ ಹಿಂಗೆ ಕಾರ್ಯಕ್ರಮದ ಮತ್ತು ಅವತ್ತು ಖಾಲಿ ಇದ್ರಿಲ್ಲ ಅನ್ನಿ ಸರ್ ಅತಿಥಿ ಆಗಿ ನಾ ಬರ್ತೇನೆ ರೀ ಹಾಕೋರಿ ಅಂತಂದರು. ಅವರಿಗೂ ಶರಣನ್ನುತ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಇಲ್ಲಿ ಇರುವಂಥವ್ರು ಎಲ್ಲರೂ ವಜ್ರ ಇದ್ದಂಗೆ, ಬಂಗಾರ ಅಂದ್ರೆ ಮತ್ತೆ ಕಡಿಮೆ ಆಗ್ತದೆ, ಇಲ್ಲಿ ಎಲ್ಲರೂ ಬಂದವರು ವಜ್ರ ಇದ್ದಂಗೆ, ನಿಮ್ಮೆಲ್ಲರಿಗೂ ಸ್ವಾಗತಿಸುತ್ತಾ ನಮ್ಮ ಅಂಗಡಿ ಸರ್ ಅವರಿಗೆ ಹಾಗೂ ಇದನ್ನು ನಾಡಗೀತೆಗೆ ಸುಮಾ ಬೇವಿನಕೊಪ್ಪಡವ್ರು ಕೇಳ್ಕೊಂಡಾಗ ಅವರು ಓಕೆ ಅಂದರು. ನಮ್ಮ ಕಾಯಮ ನಾಡಗೀತೆ ಅನ್ನೋರು ಎಂ ಬಿ ದೇಸಾಯಿ ಅಂತೇಳಿ, ಅವ್ರು ರವಿವಾರ ಶನಿವಾರ ಇದ್ರೆ ಅಟ್ಟ ಬರ್ತಾರೆ. ಇವತ್ತು ಸಾಲ ಐತೆ ಅವ್ರದ್ದು. ಅವ್ರು ಮುಸಲ್ಮಾನರಿದ್ರು ಸಹಿತ ನಾಡಗೀತೆ ಅವ್ರ ಕಂಠ ಹಿಂಗದಲ್ಲ ನಾಡಗೀತೆಗೆ, ನಮ್ಮ ಎಲ್ಲ ನಾಡಗೀತೆಯನ್ನು ಅವ್ರು ಹಾಡ್ತಾರೆ. ನಡಕ ಬತ್ತಪ್ಪ ಅಂತಂದ್ರೆ ಆ ಶನಿವಾರ ರವಿವಾರ ಬಿಟ್ಟಂದ್ರೆ ಇವ್ರಿಗೆ ಕೊಟ್ಟಿರ್ತೇವೆ. ನಮ್ಮದು ಈ ತಿಂಗಳ ರವಿವಾರ ಇಪ್ಪತ್ತ್ಮೂರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಟೈಮ್ ಹಾಕಿಬಿಟ್ಟಾರೆ ಅವರು ಸಮ್ಮೇಳನಕ್ಕೆ ಎಂಟರಿಂದ ಐದರ ಮಠ ಅಂತೇಳಿ. ನಾವೆಲ್ಲ ಸಮ್ಮೇಳನಗಳನ್ನು ಎಂಟರಿಂದ ರಾತ್ರಿ ಹನ್ನೊಂದು ಹನ್ನೆರಡರ ಮಠ ಇಟ್ಟಿರ್ತೇವೆ. ಆದ್ರೆ ಅವರು ಹುಕ್ಕೇರಿ ಒಳಗೆ ಎಂಟರಿಂದ ಐದು ಅಂತ ಹಾಕಿಬಿಟ್ಟಿದ್ದಾರೆ. ಇಲ್ಲಿ ಶ್ರೀ ಜಗದ್ಗುರು ಶೂನ್ಯ ಸಂಪಾದನಾ ಹುಣಸಿಕೊಳ ಮಠ ಯಮಕನಮರಡಿ ಒಳಗೆ ಸಂ ನಮ್ಮ ಹುಕ್ಕೇರಿ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನ ಅದ. ಅದಕ್ಕೆ ನಮ್ಮ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮಿಗಳು ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಮಹಾಸ್ವಾಮಿಗಳು ಹುಕ್ಕೇರಿ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎಲ್ಲರೂ ಯಮಕನಮರಡಿಗೆ ಬರಬೇಕಂತೇಳಿ ತಮ್ಮಲ್ಲಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಪರವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಇನ್ನು ನಮ್ಮ ಬೆಳಗಾವಿ ಜಿಲ್ಲೆದೊಳಗೆ ಸಾಲಿಗೆ ವಿಸಿಟ್ ಕೊಡಬೇಕಂತಂದ್ರೆ ನಾವೆಲ್ಲರಿಗೂ ಹೇಳಿದ್ದು, ಈ ಹಿಂದನೂ ಎರಡು ವರ್ಷದ ಹಿಂದೆ ಹೇಳಿದ್ದು, ಅದನ್ನು ಮಾಡಿದರು. ಈಗ ನಮ್ಮ ಬೆಳಗಾವಿ ಜಿಲ್ಲಾದೊಳಗೆ ಮಿಥುನ್ ಅಂಕಲಿಗೆ ಅಂತೇಳಿ ನಿಪ್ಪಾಣಿ ತಾಲೂಕು ಕಾರ್ಯದರ್ಶಿ ಅವ್ರು ಶರಣ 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 ಸಾಹಿತ್ಯ ಪರಿಷತ್ತದ ಅಧ್ಯಕ್ಷರು ಅದಾರ, ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಕಾರ್ಯದರ್ಶಿನೂ ಅದಾರ. ಅವ್ರ ಜೊತೆಗೆ ಅಲ್ಲಿ ಅಧ್ಯಕ್ಷರು ಶಿರಗಾಮಿ ಅವರು. ಇಡೀ ನಿಪ್ಪಾಣಿ ತಾಲೂಕುಗಳನ್ನು ಎಲ್ಲ ಶಾಲೆಗೆ ಭೇಟಿ ಕೊಟ್ಟ ಅಲ್ಲಿ ಅನೇಕ ಶಾಲೆಗಳು ಮುಚ್ಚುವಂಥ ಸ್ಥಿತಿ ಇರುವ ಇರುವಂಥ ಶಾಲೆಗಳಿಗೆ ಈಗ ಒಂದರಿಂದ ಹತ್ತು ಪಟ ಸಂಖ್ಯೆ ಇತ್ತಪ್ಪ ಅಂತಂದ್ರೆ ಶಾಲೆ ಮುಚ್ಚುತ್ತದ, ಒಂಬತ್ತಿದ್ದಲ್ಲಿ ಎಂಟಿದ್ದಲ್ಲಿ ತಂತಂದು ಸೇರಿಸಿ ಆ ಶಾಲೆಗಳನ್ನು ಉಳಿಸುವಂಥ ಕೆಲಸವನ್ನು ನಮ್ಮ ಮಿಥುನ್ ಅಂಕಲಿ ಅವರು ನಿಪ್ಪಾಣಿ ತಾಲೂಕದೊಳಗೆ ಅತಿ ಶಾಲೆಗೆ ವಿಸಿಟ್ ಕೊಟ್ಟ ತಮ್ಮ ಸ್ವಂತ ಖರ್ಚದಿಂದ ಅಡ್ಡಾಡ್ತಾರೆ ಇಡೀ ತಾಲೂಕು. ಅಷ್ಟು ಅಡ್ಡಾಡಿ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ, ಬೆಳಗಾವಿ ನಮ್ಮ ರಾಜ್ಯಕ್ಕನ ಒಂದು ನಂಬರ್ ಅಂತಂದ್ರೂ ಅಡ್ಡಿ ಇಲ್ಲ. ಅಷ್ಟು ಶಾಲೆಗಳಿಗೆ ಅಡ್ಡಾಡಿ ವಿಸಿಟ್ ಕೊಟ್ಟ ಅವುಗಳನ್ನು ಸುಧಾರಣೆ ಮಾಡ್ತಾರೆ. ಅದಲ್ಲ ಅಲ್ಲಿ ಏನಾದರೂ ಕೊರತೆ ಇದ್ದರೆ ದಾನಿಗಳಿಂದ ಆ ಶಾಲೆಗೆ ದಾನಿಗಳಿಂದ ವಸ್ತುಗಳನ್ನು ಸಹಿತ ಕೊಡ್ಸಾಕ್ತಾರೆ, ಮಕ್ಕಳನ್ನು ಸೇರ್ಸಾತಾರೆ. ಆನಂತರ ಕಡಿಮೆ ಇದ್ದಂಥ ಮಕ್ಕಳಿಗೆ ಅಲ್ಲಿ ಮತ್ತೆ ಬೇರೆ ಕಡೆಯಿಂದ ತಂತಂದು ಏನೇನೋ ಒಟ್ಟು ಭಾಳ ಅಂದ್ರೆ ಭಾಳ ಪ್ರಯತ್ನ ಮಾಡತ್ತಾರೆ ಮಿಥುನ್ ಅಂಕ್ಲಿ ಅವರು. ವಾಟ್ಸಪ್ದೊಳಗೆ ನೋಡ್ಬೇಕು ಅವ್ರು ನೀವು. ನಿಪ್ಪಾಣಿ ಒಂದು ವಾಟ್ಸಪ್ ಗ್ರೂಪ್ ಅದ ಗ್ರೂಪ್ ಅದ ಒಂದು ಸಾವಿರದ ಇಪ್ಪತ್ನಾಲ್ಕು ಮಂದಿ ಅದಾರ. ಏ ದಿನ ವಿಸಿಟ್ ಕೊಟ್ಟಿದ್ದು ಎಲ್ಲ ಕಡೆ ಏನು ಮಾಡಿ, ಇವತ್ತೇನು ಮಾಡಿ, ನಾಳೆ ಎಲ್ಲಿ ಹೋಗೋದು, ಯಾರ್ಯಾರು ಬರಬೇಕು, ಮತ್ತು ನೀವು ಯಾರು ಬರ್ತಾರೆ ಬರ್ರಿ. ವಾಟ್ಸಪ್ದೊಳಗೆ ನಿಪ್ಪಾಣಿ ತಾಲೂಕು ಕ್ರಿಯಾಶೀಲ ಒಂದು ಕಾರ್ಯದರ್ಶಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆನಂತರ ನಮ್ಮ ರಾಜ್ಯದೊಳಗೆ ಆರು ಸಾವಿರ ಶಾಲೆಗಳು ಮುಚ್ಚುವಂಥ ಪರಿಸ್ಥಿತಿ ಬಂದದ. ಯಾಕೆ ಮುಚ್ಚುವಂಥ ಪರಿಸ್ಥಿತಿ ಬಂದದ ಅಂತಂದ್ರೆ ಈ ನಮ್ಮ ಕನ್ನಡ ಶಾಲೆಗೆ ಸರ್ಕಾರಿ ಶಾ ಸರ್ಕಾರಿ ನೌಕರರ ಮಕ್ಕಳು ಕಡ್ಡಾಯವಾಗಿ ಹೋಗಬೇಕು, ರಾಜಕೀಯ ಮಕ್ಕಳನ್ನು ಕಡ್ಡಾಯವಾಗಿ ಹೋಗ್ಬೇಕು. ನಿಮಗೆ ನಾ ಹೇಳ್ತೇನಪ್ಪ, ನಾನು ಶಿಕ್ಷಕ ಆಗಿ ಹೇಳ್ತೇನೆಂದ್ರೆ ಒಂದು ಪ್ರೈಮರಿ ಶಿಕ್ಷಕ ಆಗಲಿ ಒಂದು ಹೈಸ್ಕೂಲ್ ಟೀಚರ್ ಆಗಬೇಕಾದ್ರೆ C E T T E T pass ಆಗಬೇಕು. ಆ ನಂತರ ಗೌರ್ಮೆಂಟ್ ಅಲ್ಲಿ ಜಾಬ್ ಸಿಗ್ತದೆ. ಪ್ರೈವೇಟ್ದೊಳಗೆ ಅವ್ರು ಏನು ಇರಂಗಿಲ್ಲ, ಟಿ ಇ ಟಿನ ಸಿ ಇ ಟಿನೂ ಇಲ್ಲ. ಬಿ ಎ ಇದ್ರೂ ತೊಗೋತಾರೆ, ಪಿ ಯು ಸಿ ಇದ್ರೂ ತೊಗೋತಾರೆ, ಎಮ್ ಎ ಇದ್ರೂ ತೊಗೋತಾರೆ. ಅದು ನಿಜವಾಗಿ ಸರ್ಕಾರಿ ಶಾಲೆ ಹೈಸ್ಕೂಲು ಪ್ರೈಮರಿ ಒಳಗೆ ಒಂದು ಅತಿ ಕಠಿಣವಾದಂಥ ಪರೀಕ್ಷೆಯನ್ನು ಪಾಸಾಗಿ ಬಂದಂಥ ಶಿಕ್ಷಕರಿರ್ತಾರೆ. ದಯವಿಟ್ಟು ನಮ್ಮ ಕನ್ನಡ ಶಾಲೆಗಳನ್ನು ನೀವು ಬೆಳೆಸಬೇಕು, ಉಳಿಸ್ಬೇಕು ಮತ್ತು ಅಲ್ಲಿ ಕಲಿಸ್ಬೇಕು ಕಳಿಸ್ಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಇಪ್ಪತ್ತೈದು ಪರ್ಸೆಂಟ್ ಶಾಲೆಗಳು ಮುಚ್ಚುವಂಥ ಸ್ಥಿತಿ ಅದ. ಆನಂತರ ಹತ್ತು ಶಾಲೆ ಇರುವಂಥ ಮಕ್ಕಳನ್ನು ಹತ್ತಕ್ಕಿಂತ ಕಡಿಮೆ ಇರುವಂಥ ಮಕ್ಕಳನ್ನ ಇರುವಂಥ ಶಾಲೆಗಳನ್ನು ಬಾಗಲ ಹಾಕಿ ವಿಲೀನ ಮಾಡೋದು. ವಿಲೀನ ಮಾಡೋದು ಅಂತಂದ್ರೆ ಪಕ್ಕಕ್ಕೆ ಯಾವ ಶಾಲೆ ಅದ ಆ ಶಾಲೆಗೆ ಕಳಿಸುವಂಥ ಒಂದು ವ್ಯವಸ್ಥೆ ಸರ್ಕಾರ ಮಾಡತ್ತದ. ಅದನ್ನು ನಾವು ವಿಲೀನ ಮಾಡಬಾರ್ದಂತೆ ಭಾಳ ಪ್ರಯತ್ನ ಮಾಡಿದ್ರು ಸಹಿತ ಏನಾಗದ, ಹತ್ತಕ್ಕಿಂತ ಅಲ್ಲಿ ಶಿಕ್ಷಕರು ಹತ್ತಕ್ಕಿಂತ ಕಡಿಮೆ ಇದ್ರೂ ಇಬ್ಬರು ಶಿಕ್ಷಕರು ಇರ್ತಾರೆ. ಅವ್ರು ಹತ್ತರ ಮ್ಯಾಲಾರ ಅವರು ಶಿಕ್ಷಕರು ಮಾಡಬೇಕು, ಅಲ್ಲಿ ಎಸ್ ಡಿ ಎಮ್ ಸಿ ಮಾಡಬೇಕು. ನಾವು ಆಜು ಬಾಜು ನಮ್ಮ ನಮ್ಮ ಬಾಜು ಆಜು ಬಾಜು ನಮ್ಮ ಮನೆ ಅಂತ ಶಾಲೆಗಳು ಇದ್ರೆ ಅಲ್ಲಿ ಸ್ವಲ್ಪ ಸೇರಿಸುವಂಗೆ ಸೇರಿಸಿ ಕನ್ನಡ ಶಾಲೆಗಳನ್ನು ಉಳಿಸಿ ಬೆಳೆಸಬೇಕು, ಬೆಳೆಸೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಅಂತ ಹೇಳ್ತಾ, ಇನ್ನು ಶತಮಾನ ಕಂಡ ಶಾಲೆಗಳ ಮಾಹಿತಿ ಕೇಳತ್ತಾರೆ. ಈಗಾಗಲೇ ನಾವು ನಮ್ಮ ಸಾಹಿತ್ಯ ಪರಿಷತ್ತಿಂದ ಕೊಟ್ಟಿದ್ದೆವು ಮತ್ತು ಯಾರು ಕೊಟ್ಟಿಲ್ಲ ಕೊಡ್ರಿ. ಅದೊಂದು ನಮ್ಮ ರಾಜ್ಯ ಸರ್ಕಾರ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಇವರಿಬ್ಬರು ಜಂಟಿಯಾಗಿ ಶತಮಾನ ಕಂಡ ಶಾಲೆಗಳಿಗೆ ಒಂದು ಉಳಿಯುವಂಥದ್ದು, ಅದಕ್ಕೆ ಬಣ್ಣ ಹಚ್ಚೋದಾಗಲಿ, ಅಲ್ಲಿ ಲೈಬ್ರರಿ ಆಗೋದಾಗಲಿ, ಅಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿಂದ ರಾಜ್ಯದಿಂದ ಅಲ್ಲಿ ಪುಸ್ತಕ ಕೊಡುವಂಥದ್ದಾಗಲಿ, ಅಲ್ಲಿಯೂ ಸಾಕಷ್ಟು ಪುಸ್ತಕ ಅದಾವ. ಆ ಶತಮಾನ ಕಂಡ ಶಾಲೆಗಳಿಗೆ ಪುಸ್ತಕ ಕೊಡ್ತಾರೆ ಮತ್ತು ಧನ ಸಹಾಯ ಮಾಡ್ತಾರೆ. ಶತಮಾನ ಕಂಡ ಅಂದ್ರೆ ಒಂದು ನೂರು ವರ್ಷಕ್ಕಿಂತ ಇಲ್ಲೇ ಬೆಳಗಾವದೊಳಗೆ ಒಂದು ನಂಬರ್ ಶಾಲೆ ಅದ ಈ ಸದ್ದ ಹದಿನೆಂಟುನೂರ ಎಪ್ಪತ್ತೊಂದರೊಳಗೆ ಪ್ರಾರಂಭ ಆಗಿದೆ. ನಾನು ಇದ್ದೆ ಅಲ್ಲಿ, ಈಗ ಬಂದನ ಆ ವಕ್ದವ್ರ ಮ್ಯಾಲಿನ ಗಾಡಿ ಹೊಡೆದಾರೆ, ನಾ ಇಲ್ಲ, ಮ್ಯಾಲಿನ ಬಾ ಗಾಡಿ ಹೊಡೆದು ಬಿಟ್ಟಿದ್ದಾರೆ. ವಕ್ತೊಳಗೆ ಹೋಗಿತ್ತು, ನಾನು ವಕ್ತೊಳಗೆ ಉಳಿಸ್ಕೊಂಡು ಬಂದಿದ್ದೆ. ಪಾಪ ಈಗ ಅಲ್ಲಿ ಹೆಣ್ಮಕ್ಳದಾರ, ಅದ್ರ ಮ್ಯಾಲಿನ ಗಾಡಿ ಹೊಡೆದಾರೆ. ಇಂಥ ಶಾಲೆಗಳನ್ನು ಅವನ್ನ ಉಳಿಸೋದು ಬೆಳೆಸೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಇದೆ ಅಂತ ಹೇಳ್ತಾ ನಾವೊಂದೆರಡು ಪ್ರಾಸ್ತಾವಿಕ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಕೊಟ್ಟಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಒಂದೆರಡು ಮಾತುಗಳು.